ಶ್ರೀರಾಮಗೆ ಮಾಡಿದರುಪನಯನ ಆ ದಶರಥರಾಯ ಶ್ರೀರಾಮಗೆ ಮಾಡಿದರುಪನಯನ. ತಾರಚಂದ್ರ ಬಲಾಢ್ಯ ಮಹೋತ್ಸವವು ಧೀರ ರಾಮಗೂ ಅನುಜ ಲಕ್ಷ್ಮಣನಿಗೂ, ಧೀರ ಲಕ್ಷ್ಮಣ ಅನುಜ ಶ್ರೀರಾಮಗೂ ಶ್ರೀರಾಮಗೆ ಮಾಡಿದರುಪನಯನ. ಎಂಟು ದಿಕ್ಕಿಂದ ಋಷಿಗಳು ಬರಲು ವಾದ್ಯವು ಘೋಷಿಸಲು ಭಂಟಾರು ಪುರವನ ಶೃಂಗಾರಿಸಲು ಶುಚಿಯಾಗಿ ಶ್ರೀ ವೈಕುಂಠಪತಿಗೆ ಶೃಂಗಾರಿಸಿ ರತ್ನದ ಹಸೆ ಮಧ್ಯ ಕುಳ್ಳಿರಿಸಿ ಶ್ರೀರಾಮಗೆ ಮಾಡಿದರುಪನಯನ. ಕೌಸಲ್ಯೆ ಕೈಕೆ ಸೌಮಿತ್ರಯುತ ಬರಲು ಚಿನ್ನಧರಿವಾಣದಲ್ಲಿ ಸಣ್ಣ ಮುತ್ತಿನ ತೊಂಡಿಲ ತರಲು ಭಿಕ್ಷಾನ ನೀಡಿದರತೆ ಹರುಷದಲ್ಲಿ ಧೀರ ರಾಮಗೂ ಅನುಜ ಲಕ್ಷ್ಮಣನಿಗೂ, ಧೀರ ಲಕ್ಷ್ಮಣ ಅನುಜ ಶ್ರೀರಾಮಗೂ ಶ್ರೀರಾಮಗೆ ಮಾಡಿದರು ಉಪನಯನ. 100 ಯೋಜನ ವಿಪ್ರರಥ ಕರೆಸಿ ಆ ದಶರಥರಾಯ ರಾಮನ್ನ ಶಿರದೋಳಕ್ಷತೆ ಇರಿಸಿ ಭಾಮೆಯರಿಂದ ಕದಲಾರತಿ ಎತ್ತಿಸಿ ನಾಮಗಿರೀಶನ ಪ್ರೇಮದಿ ಸ್ತುತಿಸಿ ಶ್ರೀರಾಮಗೆ ಮಾಡಿದರುಪನಯನ. ಮೃಷ್ಟಾನ್ನ ಭೋಜನವ ಮಾಡಿಸಿದ ಬ್ರಾಹ್ಮಣರಿಗೆ ಸಂತೃಪ್ತಿ ಪಡಿಸಿದ ನಾ ದಶರಥ ನೃಪನು. ಬಂದ ಮುತ್ತೈದೆಯರಿಗೆ ಗಂಧ ಕುಂಕುಮವಿತ್ತು ಬಾಗಿನಂಗಳ ಕೊಟ್ಟರು ಬೇಗ ಶ್ರೀರಾಮಗೆ ಮಾಡಿದರುಪನಯನ. ಆ ದಶರಥರಾಯ ಶ್ರೀರಾಮಗೆ ಮಾಡಿದರುಪನಯನ.